ನಮಸ್ಕಾರ ಸ್ನೇಹಿತರೆ, ಕೊಪ್ಪಳ ಜಿಲ್ಲೆ ಹುಡುಗ ಅಂತ ಹೇಳ್ಕೊಳಕ್ಕೆ ಭಾಳ ಖುಷಿ ಆಗುತ್ತೆ ನನಗೆ. ಯಾಕಪ್ಪ ಅಂದ್ರೆ ಇವತ್ತು ಬೆಳಗ್ಗೆ ಕೊಪ್ಪಳ ಜಿಲ್ಲಾ ಆಸ್ಪತ್ರೆಗೆ ಹೋಗಿದ್ದೆ. ಜಿಲ್ಲಾ ಆಸ್ಪತ್ರೆ ಆವರಣದಾಗ ಒಬ್ಬ ವ್ಯಕ್ತಿ, ಬೇರೆ ಜಿಲ್ಲೆ ಒಬ್ಬ ವ್ಯಕ್ತಿ ಫೋನ್ ಒಳಗೆ ಮಾತಾಡಕತ್ತಿದ್ದ. ಆ ವ್ಯಕ್ತಿ ಏನು ಮಾತಾಡಕತ್ತಿದ್ದಂತ ಒಂದು ಸರ್ತಿ ನೋಡ್ಕೊಂಬರಲ್ಲ.
ನಮಸ್ಕಾರ ಮಾವ.
ಸರ ಪಾಳ್ಯ.
ಏನಪ್ಪ ಮಾವ ಇತ್ತಾಗ ಚರಿಗೆ ತಗೊಂಟಿ?
ತೆಂಬಿ ತಗೊಂಡು ಎದಕ್ಕೆ ಕುಕ್ಕರ್ ಅಂತ ಮಾಡಿದಿ? ತೆಂಬಿ ತಗೊಂಡು ಎದಕ್ಕೆ ಕುಕ್ಕರ್ ಆಟೋ ಗೊತ್ತಿಲ್ಲ ಅಲ್ಲಿ ನಿನ್ನ ಕೈ ಹಿಡ್ಕೊಂಡು ಮತ್ತೆ ನೀನು ಎಲ್ಲಿಗೆ ಹೋಯ್ತು ಮತ್ತೆ ತೆಂಬಿ ತಗೊಂಡ?
ಹೌದಲ್ಲ, ಏನ ಕೇಳ್ಬಿಟ್ಟಿನ ಬಾ ನಾನು.
ಇನ್ನು ಅವನು ಹೋಗ.
ಹೌದಾ, ಮುಂಜಾನೆ ಯಾರ ಮುಖ ನೋಡಿದ್ನಿ, ಹೋಗಾರ ಮಾತಾಡ್ಸಿ ಕರ್ದು ಕೇರ್ ಹಾಕ್ಸ್ದಂಗೆ ಆತು ನೋಡಮ್ಮ ಬಾಳೆವ. ಹಾಂ, ಆತನ ಮಗ ಬಂದ್ ತಡಿ. ಮೊನ್ನೆ ನಮ್ಮಪ್ಪ ನಾನು ಇಬ್ಬರು ಅವ್ರ ಮನೆಗೆ ಉಣ್ಣಾಕ ಹೋದಾಗ ಒಂದು ಮನೆಗೆ ಏಸ್ ಮಂದಿ ಬರ್ತಿರ್ಲಿ ಅಂತ ಅಂದದ. ಈಗ ಇಬ್ಬರು ತಂದೆ ಮಕ್ಕಳು ತಿಂತ ಹೊಂಟ್ರ. ನಾನೇ ಕೇಳ್ತ ತಡಿ ಇದನ್ನ ಹೆಂಗಂತ. ಅಲ್ಲಲೇ ತಮ್ಮ, ಮೊನ್ನೆ ಗೌಡ್ರ ಮನೆಗೆ ಕಾರ್ಯಕ್ರಮ ಇತ್ತು. ಅವಾಗ ನಾನು ನಮ್ಮಪ್ಪ ಉಣ್ಣಾಕ ಬಂದಾಗ ನೀವೇನಂದ್ರಿ? ಒಂದು ಮನೆಗೆ ಏಸ್ ಮಂದಿ ಬರೋರು ಉಣ್ಣಾಕ ಅಂದ್ರಿ. ಇವತ್ತು ನೋಡಿದ್ರ ತಂದೆ ಮಕ್ಕಳು ಚರಿತಾ ಹೊಂಟ್ರಿ. ಇದನ್ನ ಯಾರು ಕೇಳ್ತಾರ?
ಹಲೋ ಕೃಷ್ಣಪ್ಪಣ್ಣ.
ಹೇಳಿ ಅಮ್ಮನವ್ರೆ.
ಅಣ್ಣ ಜಲ್ದಿ ಬಾ ಅಣ್ಣ, ನಮ್ಮ ಹೆಣ್ಮಕ್ಳಿಗೆ ಹೆರಿಗೆನೂ ಸ್ಟಾರ್ಟ್ ಆಗ್ಯಾವು.
ಹಾಂ ಸರಿ ಸರ್, ಬಂದು ರೆಡಿ ಮಾಡಿ ರೆಡಿ ಮಾಡಿ ಬಂದು.
ಜಲ್ದಿ ಬಾ ಅಣ್ಣ.
ಯಾಕೋ ಮಲ್ಲಿಕಪ್ಪ ಭಾಳ ಟೆನ್ಷನ್ ಆಗಿ ತೆಗೆದಿದ್ದಿ?
ಏನು ಮಾಡೋಕೆ ಬಿಡು ರಂಗಪ್ಪಣ್ಣ, ನಮ್ಮ ಹೆಣ್ಮಕ್ಳದ್ದು ಇವತ್ತು ಡೆಲಿವರಿ ಕೊಟ್ರ ಯಾವ ದವಾಖಾನೆ ಕರ್ಕೊಂಡು ಹೋಗ್ಬೇಕು ಅನ್ನೋದು ಗೊತ್ತಾಗೋದು ಬಿಡು.
ಹ್ಞೂ. ಗೌರ್ಮೆಂಟ್ ಆಸ್ಪತ್ರೆ ಚಲೋ ಐತಿ, ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಬಾ.
ಇಲ್ಲ, ನಾನು ಪ್ರೈವೇಟ್ ಹೋಗ್ಬೇಕಂತ ಮಾಡಿದ್ದು ನಾನು.
ಪ್ರೈವೇಟ್ಗೆ ಹೋಗ್ಬೇಡ, ಗೌರ್ಮೆಂಟ್ ಆಸ್ಪತ್ರೆಗೆ ಚಲೋತ್ನಾಗ ನೋಡ್ತಾರ, ಹೆರ್ಗಿ ಚಲೋತ್ನಾಗ ಮಾಡ್ತಾರ. ಹೆರ್ಗಿ ಆಸ್ಪತ್ರೆಗೆ ಅಂದ್ರೆ ಸೀದಾ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗು.
ಏ ಯಾವ ಗೌರ್ಮೆಂಟ್ ಆಸ್ಪತ್ರೆ ಚಲೋ ನೋಡಲ್ಲ ಏನಿಲ್ಲ, ಮತ್ತೇನಂತಾರಲ್ಲ, ಯಾಕೆ ಬೇಕಪ್ಪ ನಾನು.
ಏ ಗೌರ್ಮೆಂಟ್ ಆಸ್ಪತ್ರೆ ಬಿಟ್ಟು ಬದ್ಲಿ ಆಸ್ಪತ್ರೆಗೆ ಹೋಗ್ಬೇಡ, ಗೌರ್ಮೆಂಟ್ ಆಸ್ಪತ್ರೆ ಬೆಸ್ಟ್ ಇವತ್ತಿನ ಕಾಲಕ್ಕೆ, ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗು.
ಆಯ್ತಾ ರಂಗಪ್ಪಣ್ಣ, ಹಂಗಾದ್ರೆ ನಾನು ಪ್ರೈವೇಟ್ ದವಾಖಾನೆಗೆ ತೋರ್ಸಿನ ಮತ್ತೆ ಹೆಂಗಾದ್ರೆ ಅಲ್ಲೇ ಹೋಗ್ತೀನಿ ನಾನು. ಆಯ್ತು ತಗ, ನಾನು ಹೋಗಿ ಬರ್ತೀನಿ ಹಾಗಾದ್ರೆ. ಹೋಗಿ ಬಂದೆ ನಾನು, ಹೋಗಿ ಬರ್ತೀನಿ ನಾನು.
ಸರಿ ಹೋಯ್ ಬಾಪ, ದೇವ್ರು ಒಳ್ಳೇದು ಮಾಡಲಿ.
ಹಾಂ ಆಯ್ತು ಸರ್.
ಸರಿ, thank you, bye.
Hello ಹೇಳಮ್ಮನೂರ. ಹಾಂ ಏನದಪ್ಪ ನಿಮ್ದು ಹೆಣ್ಮಕ್ಳು ಡೆಲಿವರಿ ಕರ್ಕೊಂಡು ಹೋಗಿದ್ದಲ್ಲ,
ಗಂಡು ಮಗ ಆಗೈತಮ್ಮ.
ಹೊಡೆದಿಲ್ಲಪ್ಪ ಚಾನ್ಸ್, ಮತ್ತೆ ಯಾವಾಗ ಪಾರ್ಟಿ?
ಕೊಡಂ ಬಿಡಮ್ಮ, ಅದೇನು ದೊಡ್ಡಾಗದಲ್ಲ ಪಾರ್ಟಿ.
ಅದು ಸರಿ, ಅಲ್ಲ ಏನು ನಾರ್ಮಲ್ ಆಗೈತೆ ಏನು ಸಿಜರಿನ್ ಆತಪ್ಪ ಡೆಲಿವರಿ?
ದೇವ್ರ ದಯದಿಂದ ನಾರ್ಮಲ್ ಆತಪ್ಪ ದೋಸ್ತ.
ಹೌದನಾ? ಯಾವ ದವಾಖಾನೆ ಕರ್ಕೊಂಡು ಹೋಗಿದ್ದೆ ಹಾಗಾದ್ರೆ? ಏನು ಪ್ರೈವೇಟ್ ಏನು ಗೌರ್ಮೆಂಟಿಗೆ ಕರ್ಕೊಂಡು ಹೋಗಿದ್ದಪ್ಪ?
ಕೊಪ್ಪಳ ಜಿಲ್ಲಾ ಆಸ್ಪತ್ರೆ ಕರ್ಕೊಂಡು ಹೋಗಿದ್ನಮ್ಮ ದೋಸ್ತ. ಹೌದು, ನಿಮ್ಮ ಹೆಣ್ಮಕ್ಳದ್ದು ಡೆಲಿವರಿ ಆಗೈತೆ ಇಲ್ಲೇನ?
ನಮ್ಮದು ನಮ್ಮ ಹೆಣ್ಮಕ್ಳದ್ದು ಇವತ್ತು ಡೇಟ್ ಕೊಟ್ರೆ ಡೆಲಿವರಿದು. ನಾನು ಹೋಗ್ಬೇಕು ಮರ, ಗಾಡಿ ಫೋನ್ ಹಚ್ಬೇಕು ಈಗ. ಸರಿ ತಗ, ಆಯ್ತು.
ಯಾವ ಆಸ್ಪತ್ರೆಗೆ ಕರ್ಕೊಂಡು ಹೊಂಟಿ ದೋಸ್ತ?
ಅದು ಎಲ್ಲ ಎಷ್ಟು ದಿನ ಮತ್ತೆ ಪ್ರೈವೇಟ್ ದವಾಖಾನೆಗೆ ತೋರ್ಸಿನಲ್ಲ, ಹಂಗಾಗಿ ಪ್ರೈವೇಟ್ ಕರ್ಕೊಂಡು ಹೋಗ್ಬೇಕಂತ ಮಾಡೀನಿ.
ದೋಸ್ತ, ಎಲ್ಲಿಗೆ ಹೋಗಕ್ಕೆ ಹೋಗ್ಬೇಡ, ಕೊಪ್ಪಳ ಜಿಲ್ಲಾ ಆಸ್ಪತ್ರೆಗೆ ಬಾ. ಇಲ್ಲಿ ಕೊಪ್ಪಳ ಜಿಲ್ಲಾ ಆಸ್ಪತ್ರೆಯಾಗ ಸ್ಪೆಷಾಲಿಟಿಯಾಗಿಟ್ರ ಆಸ್ಪತ್ರೆ ಅದು, ತಾಯಿ ಮಕ್ಕಳ ಆಸ್ಪತ್ರೆನ ಪ್ರೈವೇಟ ಒಂದು ಮಾಡಿಬಿಟ್ರ. ಹಂಗಾಗಿ ಎಲ್ಲ ಇಲ್ಲೇ ಬರ್ತಾರೆ ಜನ. ನಾ ಬಳ್ಳಾರಿಲಿದ್ದ ಇಲ್ಲಿಗೆ ಬಂದೀನಿ ತೋರ್ಸ್ಕೊಂಡು. ನಮ್ಮ ಹೆಣ್ಮಕ್ಳಿಗೆ ಯಾರಿಗಾಗಿತ್ತು, ಗಂಡು ಮಗು ಹುಟ್ಟಿತ್ತು ಪಾಪ. ನಾನು ಪ್ರೈವೇಟ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದು ದೋಸ್ತ, ನಮ್ಮ ಹೆಣ್ಮಕ್ಳದ್ದು ಸಿಜರಿಂಗ್ ಆಗತ್ತಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಬಂದೆ, ನಾರ್ಮಲ್ ಮಾಡ್ಕೊಂಬಿಟ್ರು ಅವರು. ದೋಸ್ತ, ಈ ಸರ್ಕಾರ ಆಸ್ಪತ್ರೆ ಹಂಗೆ ನೋಡ್ಕೊನಂಗ ಪ್ರೈವೇಟ್ ಕೂಡ ಎಲ್ಲಿ ನೋಡ್ಕೊನಲ್ಲ ದೋಸ್ತ. ಅಷ್ಟು ಚೆನ್ನಾಗಿ, ಅಷ್ಟು ಟ್ರೀಟ್ಮೆಂಟ್ ಚಲೋ ಕೊಡ್ತಾರೆ, ಅಷ್ಟು ಸ್ವಚ್ಛತೆವಾಗೈತಿ. ಎಲ್ಲ ಅಕ್ಕ ತಂಗಿಯರು ಬರ್ತಾರಲ್ಲ ಊಟ, ಏ ಏನು ಚಂದ ಐತಪ್ಪ ದವಾಖಾನೆ ಕೊಪ್ಪಳದಾಗ ಸರ್ಕಾರ ಆಸ್ಪತ್ರೆ, ತಾಯಿ ಮಕ್ಕಳ ಆಸ್ಪತ್ರೆ ಹಿಂಗೆ ಇರ್ಬೇಕಪ್ಪ. ಕೊಪ್ಪಳ ಜಿಲ್ಲಾಕ ಫೇಮಸ್ ಆಗೈತೆ ದೋಸ್ತ ಇದು. ಇಲ್ಲಿ ಡಿಲವರಿವು ನೂರಾರು ಪೇಷಂಟ್ ಬರ್ತಾವೆ, ಎಲ್ಲರನ್ನೂ ಚೆನ್ನಾಗಿ ನೋಡ್ತಾರೆ. ಅದಕ್ಕಂತ ನಾನು ನಮ್ಮ ಹೆಣ್ಮಕ್ಳು ಇಲ್ಲೇ ಕರ್ಕೊಂಬಂದೀನಿ, ನೀನು ಇಲ್ಲಿಯೇ ಕರ್ಕೊಂಬ ದೋಸ್ತ. ಇಲ್ಲಿರುವಂಥ ಡಾಕ್ಟ್ರು, ಇಲ್ಲಿರುವಂಥ ಸಿಸ್ಟರು ಭಾಳ ಚೆನ್ನಾಗಿ ನೋಡ್ಕೊಂತಾರೆ. ಅದಕ್ಕೆ ಇಲ್ಲಿಯೇ ಬಾ ದೋಸ್ತ. ನಾನು ಇವ್ರು ನೋಡಿ ಭಾಳ ಖುಷಿ ಆಗ್ಬಿಟ್ಟೈತಿ. ಡಾಕ್ಟ್ರು ನರ್ಸು ಹೆಂಗೆ ಓಡಾಡ್ತಾರೆ ಗೊತ್ತಾ? ಕರೆಯೋದಷ್ಟೇ ಸಾಕು, ಬಂದೆ ತಡಿಯಪ್ಪ ಬಂದೆ ಅಂತೇಳಿ ಆಗ ಹಿಂದೆಲ್ಲ ನೋಡ್ಕೊಂತಾರೆ. ಅದಕ್ಕೆ ಈ ಸರ್ಕಾರಿ ಆಸ್ಪತ್ರೆ ಬಿಟ್ಟು ಎಲ್ಲಿ ಹೋಗ್ಬಾರ್ದು ದೋಸ್ತ, ನಿನ್ನ ಕೈ ಮುಗಿದು ಹೇಳ್ತೀನಿ, ಕೊಪ್ಪಳ ಜಿಲ್ಲಾ ಆಸ್ಪತ್ರೆಗೆ ಬಾ. ಇಂಥ ಸರ್ಕಾರಿ ಆಸ್ಪತ್ರೆ ನಮ್ಮಂಥ ಬಡವರಿಗೆ ಭಾಳ ಹೆಲ್ಪ್ ಆಗುತ್ತೆ.
ಸರಿಯಪ್ಪ, ಆಯ್ತು ಹಾಗಾದ್ರೆ ನಾನು ಅಲ್ಲಿಗೆ ಕರ್ಕೊಂಬರ್ತೀನಿ. ಸರಿ ಆಯ್ತು, ಓಕೆ.
ಅಪ್ಪ ದೇವ್ರೇ, ಇಂಥ ಆಸ್ಪತ್ರೆ ನಿರ್ಮಾಣ ಮಾಡಿದ ಕಾರಣ ಆದವರಿಗೆ ನಮ್ಮಂಥ ಬಡವರ ಕಡೆಯಿಂದ ಕೋಟಿ ಕೋಟಿ ನಮಸ್ಕಾರಗಳು.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ನಮ್ಮ ಕೊಪ್ಪಳ ಜಿಲ್ಲಾದಾಗ ಇಂಥ ಒಂದು ತಾಯಿ ಮತ್ತು ಮಗುವಿನ ಆಸ್ಪತ್ರೆ ನಮ್ಮ ಕೊಪ್ಪಳದಾಗ ಐತೆ ಅಂದ್ರೆ ನಮ್ಮಂಥ ಪುಣ್ಯವಂತರು ಯಾರೆಲ್ಲ ಅಂತ ತಿಳ್ಕೊಬೇಕು ಸ್ನೇಹಿತರೆ. ಹಂಗಾಗಿ ಈ ಒಂದು ವಿಡಿಯೋಲಿದ್ದ ನಾಲ್ಕು ಜನರಿಗೆ ಹೆಲ್ಪ್ ಆಗುತ್ತಂದ್ರೆ ನೀವು ಇದನ್ನು ಶೇರ್ ಮಾಡಿರಿ. ನೀವು ಮಾಡ್ತಕ್ಕಂಥ ಸಪೋರ್ಟು ನಮ್ಗೆ ಭಾಳ ಮುಖ್ಯ ಐತ್ರಿ. ನೀವು ನಮ್ಗೆ ಸಪೋರ್ಟ್ ಮಾಡಿದ್ರಂದ್ರೆ ನಾ ಇನ್ನೂ ಹೆಚ್ಚಿನ ವೀಡಿಯೋಸ್ಗಳನ್ನ ನಿಮ್ಮ ಮುಂದೆ ಥರ ಕೆಲಸ ಮಾಡ್ತೀನಿ. ಆದ್ರೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಮರಿಬೇಡ್ರಿ. ನಮಸ್ಕಾರ.